ದೀಪಾವಳಿಗೆ ಊರಿಗೆ ಹೋಗೀನಿ, ಊರಿನಾಗ ಇರೋ ರಿಲೇಟಿವ್ಸ ಒಂದು ಕ್ವಶನ್ ಮಾಡ್ಯಾರ ನನಗೆ. ಅದೇನಿತ್ತಂತಂದ್ರೆ ಗೋಲ್ಡ್ ಮತ್ತು ಸಿಲ್ವರ್ ಇ ಟಿ ಎಫ್ನ ನಮಗೆ ಹೂಡಿಕೆ ಮಾಡೋದೈತಿ, ಯಾವಾಗ ಹೂಡಿಕೆ ಮಾಡ್ರೆ ಬೆಸ್ಟ್ ಮತ್ತು ಯಾವಾಗ ನಮಗೆ ಮಾರ್ಕೆಟ್ದೇನು ವ್ಯಾಲ್ಯೂಯೇಷನ್ ನಡ್ದೈತೆ ಗೋಲ್ಡ್ದ ಅದಕ್ಕಿಂತನೂ ಕಡಿಮೆ ವ್ಯಾಲ್ಯೂಯೇಷನ್ನಾಗ ಅಥವಾ ಅದಕ್ಕಿಂತನೂ ಕಡಿಮೆ ಡಿಸ್ಕೌಂಟ್ನಾಗ ನಮಗೆ ಗೋಲ್ಡ್ ಮತ್ತು ಇ ಟಿ ಎಫ್ ಯಾವಾಗ ಸಿಗ್ತಾವಂತ ನಮಗೆ ಹೆಂಗೆ ಗುರ್ತಾಗ್ತೈತಿ ಅಂತ ಕ್ವಶನ್ ಮಾಡಿರ. ಅದ ಕಾರಣ ವೀಕ್ಷಕರೇ ಈ ವಿಡಿಯೋ ಮಾಡತ್ತೇನೇನ ಅವ್ರಿಗೂ ತಿಳಿಸಿದಂಗೆ ಆತ, ನಿಮಗೂ ತಿಳಿಸಿದಂಗೆ ಆತಂತ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವು ಯಾವ ಥರ ಡಿಸ್ಕೌಂಟ್ ಪ್ರೈಸ್ನಾಗ ಸಿಲ್ವರ್ ಮತ್ತು ಗೋಲ್ಡನ್ನು ನಾವು ಇ ಟಿ ಎಫ್ಗಳನ್ನು ನಾವು ಬಾಯ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇಲ್ಲಿ ನಿಪ್ಪಾನ್ ಇಂಡಿಯಾದ ಸಿಲ್ವರ್ ಇ ಟಿ ಎಫ್ ಮತ್ತು ನಿಪ್ಪಾನ್ ಇಂಡಿಯಾದನ್ನ ಗೋಲ್ಡ್ ಬೀಜದ ತೆಗ್ದೇನಿ ಪ್ರೈಸ್. ನೋಡ್ಬೋದ ನಿಪ್ಪಾನ್ ಇಂಡಿಯಾದ ವೀಕ್ಷಕರೇ ಸಿಲ್ವರ್ದ ಇ ಟಿ ಎಫ್ ಪ್ರೈಸ್ ಎಷ್ಟು ನಡ್ದೈತೆ ಅಂತಂದ್ರೆ ಒಂದುನೂರ ಮೂವತ್ತ್ಮೂರು ರೂಪಾಯಿ ನಡ್ದೈತಿ. ಅದ ನಿಪ್ಪಾನ್ ಇಂಡಿಯಾ ಗೋಲ್ಡ್ ವೀಕ್ಷಕರೇ ನೋಡ್ಬೋದು ಇ ಟಿ ಎಫ್ ಪ್ರೈಸ್ ಏನು ನಡ್ದೈತೆ ಅಂದ್ರೆ ತೊಂಬತ್ತಾರು ನಡ್ದೈತಿ. ಈಗಿದ ಕರೆಕ್ಟ್ ವ್ಯಾಲ್ಯೂಯೇಷನ್ ಐತೋ ಏನು ಹೆಚ್ಚು ನಡ್ದೈತೋ ಅಥವಾ ನಮಗೆ ಏನು ಕರೆಂಟ್ ಮಾರ್ಕೆಟ್ ವ್ಯಾಲ್ಯೂ ನಡ್ದೈತೆ ಗೋಲ್ಡ್ ಅದಕ್ಕಿಂತನೂ ಕಡಿಮೆನಾಗ ಸಿಗತೈತೋ ಇ ಟಿ ಎಫ್ಗಳಂತ ಹೆಂಗೆ ಕಂಡುಹಿಡಿಯೋದಂತಂದ್ರೆ ಅದಕ್ಕೆ ಒಂದು ವೆಬ್ಸೈಟ್ ಐತಿ. ವೆಬ್ಸೈಟ್ದ ಹೆಸರು ಏನಂತಂದ್ರೆ ನೀವು ಗೂಗಲ್ನಾಗ ಬಂದು Nippon India I N A V ಅಂತ ಸರ್ಚ್ ಮಾಡ್ಬೇಕು. ನೋಡ್ಬೋದು ಇಲ್ಲಿ ನಾ ಸರ್ಚ್ ಮಾಡೀನಿ ಈ ಥರ ವೀಕ್ಷಕರೇ. ಸರ್ಚ್ ಮಾಡೋಣ ಇಲ್ಲಿ ನೋಡ್ಬೋದ ಒಂದೇ ವೆಬ್ಸೈಟ್ ನಿಮಗೆ ಈ ಥರ ಕಾಣ್ತೈತಿ. ಈ ಲಿಂಕ್ ಮ್ಯಾಗ ನೀವು ಕ್ಲಿಕ್ ಮಾಡ್ಬೇಕು. ಇಲ್ಲಿ ಕ್ಲಿಕ್ ಮಾಡೋಣ ನಿಮಗೆ ಈ ಪೇಜ್ ಮ್ಯಾಗ ನೀವು ಬರ್ತೀರಿ ನಿಪ್ಪಾನ್ ಇಂಡಿಯಾದ. ಇಲ್ಲಿ ನೀವು ವೀಕ್ಷಕರೇ ಇಲ್ಲಿ ಇ ಟಿ ಎಫ್ ಅಂತ ಐತ್ಲ ರೀ, ಇದು ಈ ಇ ಟಿ ಎಫ್ ಮ್ಯಾಗ ಇಲ್ಲಿ ಗೆಟ್ ಸ್ಟಾರ್ಟ್ ಅಂತ ಐತ್ಲ ರೀ, ಅಲ್ಲಿ ಒತ್ತಕ್ಬೇಕು. ಕ್ಲಿಕ್ ಮಾಡೋಣ ನಿಮಗೆ ಈ ಪೇಜ ಓಪನ್ ಆಗ್ತೈತಿ. ಇಲ್ಲಿ ವೀಕ್ಷಕರೇ ನೋಡ್ಬೋದ ಬಾಂಡ್ ಮಾರ್ಕೆಟ್ ಅಂತೈತಿ, ಸೆಕ್ಟರ್ ಅಂತೈತಿ. ನಾವೇನು ನೋಡೋಣ ಅಂತಂದ್ರೆ ಕಮೋಡಿಟಿ ನೋಡೋಣ. ಯಾಕಂದ್ರೆ ನಾವು ಇವತ್ತಿನ ವಿಡಿಯೋನಾಗ ಗೋಲ್ಡ್ ಮತ್ತು ಸಿಲ್ವರ್ ಇ ಟಿ ಎಫ್ನಾಗ ಯಾವ ಥರ ಹೂಡಿಕೆ ಮಾಡೋದಂತ ಕಲಿಯತ್ತೀವಿ. ಅದ ಕಾರಣ ಗೋಲ್ಡ್ ಮತ್ತು ಸಿಲ್ವರ್ ಕಮೋಡಿಟಿನಾಗ ಬರ್ತೈತಿ, ಅದ ಕಾರಣ ಕಮೋಡಿಟಿ ಸೆಕ್ಷನ್ನಾಗ ನಾವು ಬಂದೇವಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಇಲ್ಲಿ ಏನು ಪ್ರೈಸ್ ನಡ್ದಾವಲ್ಲ ರೀ ವೀಕ್ಷಕರೇ, ಈ ಪ್ರೈಸ್ಗಳು ಇದು ನೋಡ್ಬೋದಾ. ಗೋಲ್ಡ್ ಬೀಜದ ಪ್ರೈಸ ತೊಂಬತ್ತೆಂಟು ನಡ್ದೈತಿ ಮತ್ತು ನಿಪ್ಪಾನ್ ಇಂಡಿಯಾ ಸಿಲ್ವರ್ದ ವೀಕ್ಷಕರೇ ಏನು ಇ ಟಿ ಎಫ್ ಐತಿ ಅದ್ರದ ಪ್ರೈಸ್ ನೋಡ್ಬೋದ ಒಂದುನೂರ ಮೂವತ್ತೇಳು ನಡ್ದೈತಿ. ಇವೇನು ಪ್ರೈಸ್ ಇದಾವಲ್ಲ ರೀ ಇವೆರಡು, ಇವೆರಡು ನಮಗೆ ಕರೆಂಟ್ ಮಾರ್ಕೆಟದ ವ್ಯಾಲ್ಯೂ ಏನು ನಡ್ದೈತಿ, ಕರೆಂಟ್ ಆ್ಯಕ್ಚುಯಲ್ ಗೋಲ್ಡ್ ಮತ್ತು ಸಿಲ್ವರ್ದು ವ್ಯಾಲ್ಯೂ ಏನು ನಡ್ದೈತಿ ಅದು ನಮಗೆ ಇಲ್ಲಿ ತೋರಿಸ್ತೈತಿ. ಇದಕ್ಕೆ ಏನಂತೇವೆ ಅಂತಂದ್ರೆ ಇಲ್ಲಿ ಮ್ಯಾಗ ಬಂದ್ರೆ ನಮಗೆ ಗುರ್ತಾಗ್ತೈತಿ. ನೋಡ್ಬೋದು ಇದಕ್ಕೆ ಏನಂತೇವೆ ಅಂತಂದ್ರೆ current I N A V ಅಂತೀವಿ. Current I N A V ಅಂದರೆ ಏನಂತ ಈಗ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ಅಂದರೆ ನಿಮಗಿನ್ನ ಕರೆಕ್ಟಾಗಿ ಗುರ್ತಾಗ್ತೈತಿ. ನೋಡ್ಬೋದು ವೀಕ್ಷಕರೇ, I N A ವಿದ ಫುಲ್ ಫಾರ್ಮ್ ಏನಂತಂದ್ರೆ ಇಂಡಿಕೇಟಿವ್ ನೆಟ್ ಅಸೆಟ್ ವ್ಯಾಲ್ಯೂ. ಇದು ನಮಗೆ ಏನು ಹೇಳ್ತೈತೆ ಅಂತಂದ್ರೆ ಕರೆಂಟ್ ಗೋಲ್ಡ್ ಮತ್ತು ಸಿಲ್ವರ್ದು ಕರೆಂಟ್ ವೀಕ್ಷಕರೇ ವ್ಯಾಲ್ಯೂ ಏನು ನಡ್ದೈತೆ ಅಂತ ಹೇಳ್ತೈತಿ. ಈಗ ಎಕ್ಸಾಂಪಲ್ ನಾವು ತಿಳ್ಕೊಳ್ಳೋನು ಸಿಲ್ವರ್ದು ತೊಗೊಳ್ಳೋನು ವೀಕ್ಷಕರೇ, ಅಂದ್ರೆ ನಿಮ್ಗೆ ಇನ್ನೂ ಡೀಟೇಲ್ದಾಗ ಗೊತ್ತಾಗ್ತೈತಿ. ನೋಡ್ಬೋದಾ Nippon India silver E T ಎಫ್ದ current value ಒನ್ನೂರ ಮೂವತ್ತೇಳು ರೂಪಾಯಿ ನಡ್ದೈತಿ.
ಈಗ ಇದು ನೋಡಿದ್ದು, ಇದು ನೆನಪಿಡ್ಕೋಬೇಕು ನೀವು, ಒಂದುನೂರ ಮೂವತ್ತೇಳು ರೂಪಾಯಿ. ಈಗ ನಾವು ನಿಪಾನ್ ಇಂಡಿಯಾದ ಸಿಲ್ವರ್ದ ಕರೆಂಟ್ ಇ ಟಿ ಎಫ್ದ ಪ್ರೈಸ್ ಎಷ್ಟು ನಡ್ದೈತೆ ಅಂತ ನೋಡೋಣ. ನೋಡ್ಬೋದು, ಅದ್ರದ್ದು ಎಷ್ಟು ನಡ್ದೈತಿ ರೀ, ಒಂದುನೂರ ಮೂವತ್ತ್ಮೂರು ರೂಪಾಯಿ ನಡ್ದೈತಿ. ಅಂತಂದ್ರೆ ಏನು ಸಿಲ್ವರ್ದ ಕರೆಂಟ್ ವ್ಯಾಲ್ಯೂ ಐತ್ಲ ರೀ ಒಂದುನೂರ ಮೂವತ್ತೇಳು ರೂಪಾಯಿ, ಅದಕ್ಕಿಂತನೂ ಕಡಿಮೆನಾಗ ನಮಗೆ ಸಿಲ್ವರ್ದ E T F, Nippon India ಸಿಲ್ವರ್ದ E T F ಸಿಗಾತೈತಿ ಒಂದುನೂರ ಮೂವತ್ತ್ಮೂರು ರೂಪಾಯಿನಾಗ. ಅಂತಂದ್ರೆ ನಮ್ಗೆ ಸ್ಟ್ರೇಟ್ ನಾಲ್ಕು ರೂಪಾಯಿ ಲಾಭ ಈಗ ಬಾಯ್ ಮಾಡ್ರೆ ಆಗ್ಬೋದ. ಈಗ ಅಂಡರ್ ವ್ಯಾಲ್ಯೂಡ್ ಐತಿ ಸಿಲ್ವರ್ ಅಂತ ನಾವು ಅನ್ಬೋದ. ಈ ವೆಬ್ಸೈಟ್ ಮ್ಯಾಗ ಪ್ರೈಸ್ ನೋಡೋದ್ರಿ, ಅದಕ್ಕಿಂತ ಕಡಿಮೆನ್ಯಾಗ ನಮಗೆ ಇಲ್ಲಿ ಏನ್ರಿ ಸಿಕ್ಕಿತ್ತಂತಂದ್ರೆ ಇ ಟಿ ಎಫ್ ಸಿಲ್ವರ್ದ ಅಂತಂದ್ರೆ ಆ ಇ ಟಿ ಎಫನ್ನು ಬಾಯ್ ಮಾಡೋದ. ಅವಾಗ ಬಾಯ್ ಮಾಡ್ರೆ ನಮಗೆ ಮಾರ್ಕೆಟ್ ವ್ಯಾಲ್ಯೂಕ್ಕಿಂತ ಡಿಸ್ಕೌಂಟನ್ನು ಸಿಗ್ತೈತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ನಿಮ್ಮ ಕರೆಕ್ಟ್ ವ್ಯಾಲ್ಯೂಯೇಷನ್ ಮ್ಯಾಗ ಈ ಇ ಟಿ ಎಫನ್ನು ಬಾಯ್ ಮಾಡಿರಿ ಅಂತ ಆಗ್ತೈತಿ. ಅದ ಕಾರಣ ವೀಕ್ಷಕರೇ ಇದು ನಿಮ್ಗೆ ಗುರ್ತಿರ್ಬೇಕು. ಅದೇ ಥರ ವೀಕ್ಷಕರೇ ಗೋಲ್ಡನ್ನು ನೋಡ್ಬೋದ. Nippon India gold E T F the current ಎಷ್ಟು ನಡ್ದೈತ್ರಿ ವೀಕ್ಷಕರೇ, ಕರೆಂಟ್ ವ್ಯಾಲ್ಯೂ ತೊಂಬತ್ತೆಂಟು ನಡ್ದೈತಿ. ಅದ ನಾವು ಇ ಟಿ ಎಫ್ ಕರೆಂಟ್ ನೋಡ್ರೆ ವೀಕ್ಷಕರೇ ಪ್ರೈಸ್ ಎಷ್ಟು ನಡ್ದೈತ್ರಿ, ತೊಂಬತ್ತಾರು ನಡ್ದೈತಿ. ಅಂತಂದ್ರೆ ಎರಡು ರೂಪಾಯಿ ನಮಗೆ ಕಡಿಮೆನ್ಯಾಗ ವೀಕ್ಷಕರೇ ಈಗ ನಿಪಾನ್ ಇಂಡಿಯಾದ ಗೋಲ್ಡ್ ಇ ಟಿ ಎಫ್ ಸಿಗಾತೈತಿ ಅಂತ ನಾವು ಅನುಮಾನ ಹಚ್ಬೋದ. ಅಥವಾ ವೀಕ್ಷಕರೇ ನಮಗೆ ಸ್ಟ್ರೇಟ್ ಎರಡು ರೂಪಾಯಿ ಲಾಭ ಆಗ್ಬೋದು ಈಗ ಬಾಯ್ ಮಾಡ್ರ ಅಂತ ನಮಗೆ ಗುರ್ತಾಗ್ತೈತಿ. ಇದೇ ಥರ ಏರಿದಾಗನೂ ಆಗ್ತೈತಿ. ಮೊನ್ನೆ ಹೆವಿ ಡಿಮಾಂಡ್ ಬಂದಿತ್ತಲ್ಲ ರೀ ಸಿಲ್ವರ್ದ, ಮೊನ್ನೆ ದಿನ ನೋಡ್ಬೋದು ಇದೇನು ಈ ಚಾರ್ಟ್ ನೋಡ್ರೆ ಗುರ್ತಾಗ್ತೈತಿ, ಇದ ಒನ್ ಏಯ್ಟಿಗೆ ಟಚ್ ಆಗೈತ್ರಿ. ಒನ್ ಏಯ್ಟಿ ಸಿಲ್ವರ್ದ ಇ ಟಿ ಎಫ್ ಪ್ರೈಸ್ ನಡೆದಿತ್ತ, ಬಟ್ ಸಿಲ್ವರ್ದ ಆ್ಯಕ್ಚುಯಲ್ ವ್ಯಾಲ್ಯೂ ಒನ್ ಫಿಫ್ಟಿ ಇತ್ತು ರೀ. ಈ ಥರನೂ ವೀಕ್ಷಕರೇ ಆಗ್ತೈತಿ. ಅದ ಕಾರಣ ಈ ವೆಬ್ಸೈಟ್ ಮ್ಯಾಗ ಬಂದು ಗೋಲ್ಡ್ ಇ ಟಿ ಎಫ್ದ ಮತ್ತು silver E T F current price ಏನು ನಡ್ದೈತೆ ಅಂತ ನೋಡುತ್ತಾ ಅದ್ರದ್ದು ಕಡಿಮೆ ಅಥವಾ ಅದ್ರ ಅಷ್ಟೇನ ನಮಗೆ ಇಲ್ಲಿಯೂ ಇ ಟಿ ಎಫ್ ಕರೆಂಟ್ ಏನು ಎನ್ ಎ ವಿ ನಡೆದಿರ್ತಾವ, ಇದೇನು ಪ್ರೈಸ್ ನಡೆದಿರ್ತೈತೆ ಅದು ಅದೇ ಥರ ಇತ್ತಂದ್ರೆ ಅದನ್ನು ಬಾಯ್ ಮಾಡೋದಂದ್ರೆ ನಮ್ಗೆ ಚಲೋ ವ್ಯಾಲ್ಯೂಯೇಷನ್ನಾಗ ನಾವು ಬಾಯ್ ಮಾಡ್ದಂಗೆ ಆಗ್ತೈತಿ. ಇದೇ ಥರ ವೀಕ್ಷಕರೇ ನೀವು ಏನರೇ ಗೋಲ್ಡ್ ಇ ಟಿ ಎಫ್ ಮತ್ತು ಸಿಲ್ವರ್ ಇ ಟಿ ಎಫ್ಗಳನ್ನು ಬಾಯ್ ಮಾಡ್ರೆ ನೀವು ಚಲೋ ವ್ಯಾಲ್ಯೂಯೇಷನ್ ಮ್ಯಾಗ ಅಥವಾ ಮಾರ್ಕೆಟದ ವ್ಯಾಲ್ಯೂಕ್ಕಿಂತ ಕಡಿಮೆ ಡಿಸ್ಕೌಂಟ್ನಾಗ ಬಾಯ್ ಮಾಡ್ದಂಗೆ ಆಗ್ತೈತಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಯಾವ ಥರ ಗೋಲ್ಡ್ ಮತ್ತು ಸಿಲ್ವರ್ ಇ ಟಿ ಎಫ್ಗಳನ್ನು ಬಾಯ್ ಮಾಡೋದಂತ ಗುರ್ತಾಗಿರ್ಬೋದಾ. ಈ ವೆಬ್ಸೈಟ್ ಮ್ಯಾಗ ಬಂದು ಎಲ್ಲ ಡೀಟೇಲ್ದಾಗ ನಾ ಕರೆಕ್ಟ್ ತಿಳಿಸೀನಿ. ಇದೇ ಥರ ನಾ ವಿಡಿಯೋ ಮಾಡ್ತಿರ್ತೇನೆ ಈ ಚಾನಲ್ ಮ್ಯಾಗ. ಅದೇ ಕಾರಣ ಈ ವಿಡಿಯೋಗೆ ಲೈಕ್ ಮಾಡಿರ್ಕಲ ಇದ್ರೆ ಲೈಕ್ ಮಾಡಿರಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ತಿಳಿತೋ ಇಲ್ಲೋ ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.